ಅಷ್ಟು ಅರ್ನ್ ಮಾಡಿದ್ರಿ.
ಹಾಂ, ಸೊ ಮುನ್ನೂರ ಎಪ್ಪತ್ತೆಂಟರಿಂದ ಶುರುವಾಗಿದ್ದು ಮೂವತ್ತೆರಡು ಲಕ್ಷ ಇನ್ಕಮ್ ಟ್ಯಾಕ್ಸ್ ಕಟ್ಟಿದೆ. ಸೊ ನನ್ನ ಮೊಟ್ಟ ಮೊದಲನೇ ಕೇಂದ್ರ ಸರ್ಕಾರದಿಂದ ಸಂಬಳ ಸಿಕ್ಕಿದ್ದು ಮುನ್ನೂರ ಇಪ್ಪತ್ತೆಂಟು ರೂಪಾಯಿ. ಹಲವಾರು ವರ್ಷಗಳ ನಂತರ ಮೂವತ್ತೆರಡು ಲಕ್ಷ ಇನ್ಕಮ್ ಟ್ಯಾಕ್ಸ್ ಕಟ್ಟಿದೆ. ಅಷ್ಟೇ, ನಲ್ವತ್ತು ಜನ ಬರ್ತಾರೆ, ಇಬ್ಬರು ಜನ ಉಳ್ ನಾಲ್ಕನೇ ದಿವಸಕ್ಕೆ ಇಬ್ಬರು ಜನ ಉಳ್ಕೊಳ್ತಾರೆ. ನಾನು first time I did not get selected. ಯಾಕಂದರೆ ಒಂದು ಸಮಾಧಾನ ಏನು ಅಂದರೆ, ಒಂದು ಪರೀಕ್ಷೆ ಇದೆ, ಪೈಲಟ್ ಆಪ್ಟಿಟ್ಯೂಡ್ ಬ್ಯಾಟ್ರಿ ಟೆಸ್ಟ್ ಅಂತೇಳಿ. ಅದು ಜೀವನದಲ್ಲಿ ಒಮ್ಮೆನೇ ಅವಕಾಶ. ಒಂದ್ಸರಿ ಫೇಲ್ ಆದರೆ ಅಂದರೆ you can never dream of becoming a pilot in air force. So luckily ಆ ಟೆಸ್ಟ್ ಪಾಸ್ ಮಾಡ್ಕೊಂಡ್ಬಿಟ್ಟಿದ್ದೆ ನಾನು. ಈ ಪೈಲಟ್ ತರಬೇತಿ ಹೇಗಾಗುತ್ತೆ ಅಂದರೆ, ಮೊದಲು ಆರು ತಿಂಗಳು ಕೊಯಮತ್ತೂರಲ್ಲಿ ಏರ್ಫೋರ್ಸ್ ಅಡ್ಮಿನಿಸ್ಟ್ರೇಟಿವ್ ಕಾಲೇಜ್ ಅಂತಿದೆ, ಅಲ್ಲಿ ಆರು ತಿಂಗಳು basically aero engines, air frame, aeronautical ಸಬ್ಜೆಕ್ಟ್ಸ್ಗಳು, ಏರೋಪ್ಲೇನಲ್ಲಿ ಕಾಕ್ಪಿಟ್ಟಲ್ಲಿ ಕುತ್ಕೊಳ್ಳೋದನ್ನು ಬಿಟ್ಟರೆ ಎಲ್ಲ ಥರದ ಟ್ರೈನಿಂಗು ಸಿಗುತ್ತೆ.